ಹಲೋ ಸ್ನೇಹಿತರೆ, ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ವೈಷ್ಣವ್ ಸ್ಪರ್ಧೆಯಲ್ಲಿ ಸತ್ಯ ಒಪ್ಕೊಂಡಿದ್ರಿಂದ ಆ ಜೋಡಿನ ಡಿಸ್ಕ್ವಾಲಿಫೈ ಮಾಡಲಾಗುತ್ತೆ. ಇದನ್ನು ಕೇಳಿ ಕೋಪ ಮಾಡಿಕೊಂಡಂತಹ ಲಕ್ಷ್ಮಿ ವೈಷ್ಣವ್ ಹತ್ರ ಹೇಳ್ತಾಳೆ, ಎಲ್ಲ ಹಾಳು ಮಾಡಿಬಿಟ್ರಿ ಅಂತ ಸಿಟ್ಟು ಮಾಡ್ಕೊಂಡು ಹೋಗ್ತಾಳೆ. ಆವಾಗ ಅವಳ ಹಿಂದೆನೆ ಬಂದ ವೈಷ್ಣವ್ ಹೇಳ್ತಾನೆ, ರೀ ಮಹಾಲಕ್ಷ್ಮಿ ಸಾರಿ ರೀ ಅಂತ ಹೇಳಿ ಮೊಣಕಾಲು ಊರಿ ಕಿವಿಗೆ ಕೈ ಹಿಡ್ಕೊಳ್ತಾನೆ. ಅವನ ಆ ಮುಗ್ಧತೆ ಅದನ್ನು ನೋಡಿ ಲಕ್ಷ್ಮಿ ಕರಗೋಗ್ತಾಳೆ. ಆದರೆ ಇಲ್ಲಿ ಕೀರ್ತಿ ಮತ್ತು ಕಾವೇರಿ ಅಂದ್ಕೋತಾರೆ, ಇವರು ಆ ಗೇಮಿಂದ ಡಿಸ್ಕ್ವಾಲಿಫೈ ಆಗೇ ಆಯಿತು, ಇನ್ನು ಕೆಸರುಗದ್ದೆ ಓಟದಲ್ಲಿ ಅವರಿಗೆ ಗೆಲ್ಲೋದಕ್ಕಾಗಲ್ಲ, ಆಮೇಲೆ ನಾವೇ ಗೆದ್ದ ಹಾಗೆ. ಆವಾಗ ಕೀರ್ತಿ ಹೇಳ್ತಾಳೆ, ಹೌದು, ಆವಾಗ ಅವನಿಗೆ ಗೊತ್ತಾಗತ್ತೆ ಅವನಿಗೆ ಲಕ್ಷ್ಮಿ ಸರಿಯಾದ ಜೋಡಿ ಅಲ್ಲ, ನಾನೇ ಸರಿಯಾದ ಜೋಡಿ ಅಂತ. ಅಷ್ಟೊತ್ತಿಗೆ ಹಿಂದಿನಿಂದ ಬಂದ ಸುಪ್ರೀತಾ ಹೇಳ್ತಾಳೆ, ಏನು ಡಿಸ್ಕಸ್ ಮಾಡ್ತಾ ಇದ್ದೀರಾ ಮಾಜಿ ಅತ್ತೆ ಸೊಸೆ ಅಂತ ಹೇಳ್ತಾರೆ. ನೀವು ಡಿಸ್ಕಸ್ ಮಾಡಿರೋದು ಯಾವುದೂ ಆಗಲ್ಲ, ಯಾಕಂತ ಹೇಳಿದ್ರೆ ಅವರಿಬ್ಬರು ನಿಮ್ಮ ಆಟದಲ್ಲಿ ಸೋತಿರ್ಬೋದು, ಆದರೆ ಪ್ರೀತಿಯಲ್ಲಿ ಗೆಲ್ತಾ ಇದ್ದಾರೆ ಅಂತ ಸುಪ್ರೀತಾ ಹೇಳ್ತಾಳೆ. ಕೆಸರುಗದ್ದೆ ಓಟ ಶುರುವಾಗುತ್ತೆ. ಅಲ್ಲೇ ಕೆಸರುಗದ್ದೆ ಓಟದಲ್ಲಿ ಗಂಡ ಹೆಂಡತಿಯನ್ನು ಬೆನ್ನ ಮೇಲೆ ಕೂರಿಸ್ಕೊಂಡು ಓಡೋದಾಗಿರುತ್ತೆ. ಲಕ್ಷ್ಮಿ ವೈಷ್ಣವನ ಬೆನ್ನ ಮೇಲೆ ಕುತ್ಕೊಳಿಸಿ ಓಡ್ತಾ ಇರ್ತಾನೆ. ಒಂದು ಕಡೆ ನೀರು ತುಂಬಿದ ಬಲೂನ್ಗಳನ್ನು ಮುಖದ ಮೇಲೆ ಎಸಿತಾ ಇರುತ್ತಾರೆ. ಇಲ್ಲಿ ಕೃಷ್ಣ ಕಾವೇರಿನ ಹೊತ್ಕೊಂಡು ಓಡ್ತಾ ಇರ್ತಾರೆ. ಅವರಿಗೆ ಆಗದೆ ಅವರು ಅಲ್ಲೇ ಬದಿಗೆ ಹೋಗ್ತಾರೆ. ನನಗೆ ಆಗಲ್ಲ ಕಾವೇರಿ, ನನಗಾಗಲ್ಲ ಕಾವೇರಿ ಅಂತ ಹೇಳಿ ಕಾವೇರಿನ ಕೆಳಗಿಳಿಸ್ತಾರೆ. ಸುಮಾರು ದೂರ ಬಂದಾಗ ಮಹಾಲಕ್ಷ್ಮಿ ವೈಷ್ಣವ್ ಹತ್ರ I love you ರೀ ಅಂತ ಹೇಳ್ತಾಳೆ. ಅದನ್ನು ಕೇಳಿ ವೈಷ್ಣವ್ ಒಂದೇ ಕ್ಷಣ ನಿಂತು ಬಿಡ್ತಾನೆ. ಈ ಖುಷಿ ವಿಷಯನ ಮಹಾಲಕ್ಷ್ಮಿ ಅಕ್ಕನ ಹತ್ರ ಹೇಳಿಕ್ಕೋಸ್ಕರ ಭಾಗ್ಯನಿಗೆ ಫೋನ್ ಮಾಡ್ತಾಳೆ. ಮತ್ತು ಭಾಗ್ಯನ ಹತ್ರ ನಡೆದ ಎಲ್ಲ ವಿಷಯನೂ ಹೇಳ್ತಾಳೆ. ಅಕ್ಕ, ನಾನು ಅವರಿಗೆ ವಿಷಯನ ಹೇಳಿಬಿಟ್ಟೆ, ಇಷ್ಟವರೆಗೆ ನಾನೇನೂ ಹೇಳಲಿಲ್ಲ, ಇವತ್ತು ನಾನು ಅವ್ರಿಗೆ I love you ಅಂತ ಹೇಳಿಬಿಟ್ಟೆ, ಇವಾಗ ಅವ್ರ ಹತ್ರ ಹೇಗೆ ಮುಖ ತೋರಿಸೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ನಾಚಿಕೆಯಿಂದ ಹೇಳ್ತಾಳೆ. ಅದಕ್ಕೆ ಭಾಗ್ಯ ಒಳ್ಳೇದಾಗಲಿ ಅಂತ ಹೇಳ್ತಾಳೆ.